ಇವತ್ತು ಬೆಳಿಗ್ಗೆ ನಮ್ಮ ಒಂದು ದಸರಾ ಆನೆಗಳ ವೆಯ್ಟ್ ಚೆಕ್ ಕೂಡ ಆಗಿದೆ. ಸೊ ಫಸ್ಟ್ ಗೆ ನೋಡೋದಾದ್ರೆ Abhimanyu ತೂಕ ಎಷ್ಟಿದೆ ಅಂದ್ರೆ ಐದ್ ಸಾವಿರದ ಐನೂರ ಅರವತ್ತು ಕೆಜಿ ತೂಕ ಇದ್ದಾನೆ Abhimanyu. ಇನ್ನು ನಮ್ಮ ಹೆಣ್ಣಾನೆ ವರಲಕ್ಷ್ಮಿ ಮೂರ್ ಸಾವಿರದ ನಾಲ್ಕುನೂರ ತೊಂಬತ್ತು ಕೆಜಿ ಇದೆ. ಇನ್ನು ನಮ್ಮ ಭೀಮ, ಬಲಭೀಮ, ಕರ್ನಾಟಕ ಭೀಮ, ಮುದ್ದು ಭೀಮ ಅಂತ ಏನ್ ಕರಿತೀವಿ, ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಕೆಜಿ ಇದ್ದಾನೆ. ಫಸ್ಟ್ ಟೈಮ್ ಬರ್ದಿರುವಂತ Ekalavya ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೆಜಿ, ಒಳ್ಳೆ ತೂಕ ಇದ್ದಾನೆ Ekalavya. ಇನ್ನು ಲಕ್ಷ್ಮಿ ಎರಡ್ ಸಾವಿರದ ನಾನೂರ ಎಂಬತ್ತು ಕೆಜಿ. ರೋಹಿತ್ ಇಪ್ಪತ್ಮೂರು ವರ್ಷದ ರೋಹಿತ್ ಆನೆ ಮೂರ್ ಸಾವಿರದ ಆರ್ನೂರ ಇಪ್ಪತ್ತೈದು ಕೆಜಿ. ಇನ್ನು ನಮ್ಮ ಅದ್ಭುತ ಗೋಪಿ ಆನೆ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೆಜಿ, ಸೂಪರ್ ಆಗಿದೆ ತೂಕ. ಇನ್ನ ಕಂಜನಾನೆ ನಾಲ್ಕು ಸಾವಿರದ ಐನೂರ ಹದಿನೈದು ಕೆಜಿ. ಇನ್ನು ನಮ್ಮ ಧನಂಜಯ ಐದ್ ಸಾವಿರದ ನೂರ ಐವತ್ತೈದು ಕೆಜಿ, ಸೂಪರ್ ಅಂತ ಹೇಳ್ಬೋದು ಧನಂಜಯ ತೂಕ. ಇನ್ನ ಎರಡನೇ ಬ್ಯಾಚ್ ಮಹೇಂದ್ರ ಬ್ಯಾಚ್ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಆಗಮನವಾಗುತ್ತಿದೆ ಮೈಸೂರಿಗೆ. ಸುಧಾಗಿತ್ತು ವೆಯ್ಟ್ ಚೆಕಿಂಗ್. ಒಟ್ಟಿನಲ್ಲಿ ಎಲ್ಲ ಆನೆಗಳು ಕೂಡ ಒಳ್ಳೆ ತೂಕ ಇದಾವೆ. ಮಹೇಂದ್ರ ಬರ್ತಾನೆ, ಅವನ ತೂಕವನ್ನು ಕೂಡ ಚೆಕ್ ಮಾಡಬೇಕಾಗ್ತದೆ. ಬಹಳಷ್ಟು ನಿರೀಕ್ಷೆ ಇರುವಂತ ದಸರಾ ಈ ವರ್ಷ ತುಂಬಾನೇ ಯಶಸ್ವಿಯಾಗಿ ಆಗ್ಲಿ ಅಂತ ವಿಶ್ ಮಾಡಿ.
ಸೊ ಇನ್ಮೇಲೆ Abhimanyu ಇನ್ನಷ್ಟು ತೂಕ ಜಾಸ್ತಿ ಆಗೋದು ಗ್ಯಾರಂಟಿ. ಯಾಕೆಂದರೆ ಈಗ ವಿಶೇಷವಾದಂಥ ಫುಡ್ ಪ್ರತಿಯೊಂದು ಆನೆಗಳಿಗೂ ಕೂಡ ಕೊಡಲಾಗುತ್ತೆ. ವಿಡಿಯೋಗೊಂದು ತಪ್ಪದ ಲೈಕ್ ಕೊಟ್ಟು ಶೇರ್ ಮಾಡಿ.